ನಮಸ್ಕಾರ. ಬಿಗ್ ಬಾಸ್ನ ಇತಿಹಾಸದಲ್ಲಿಯೇ ಈ ವಾರ ನಂಬರ್ ಒನ್ ಮತ್ತು ನಂಬರ್ ಟೂನಲ್ಲಿ ಹೈ ಲೆವೆಲ್ ವೋಟಿಂಗ್ ಬಿದ್ದಿದೆ. ಇಲ್ಲಿಯ ತನಕ ವಿನ್ ಆಗಿರುವಂಥ ವಿನ್ನರ್ಗೂ ಕೂಡ ಈ ಪ್ರಮಾಣದಲ್ಲಿ ವೋಟಿಂಗ್ ಬೀಳೋಕೆ ಸಾಧ್ಯ ಇಲ್ಲ. ಆ ಒಂದು ವೋಟ್ನ ಈ ಸ್ಪರ್ಧಿಗಳು ಕೇವಲ ಎರಡೇ ಎರಡು ದಿನದಲ್ಲಿ ಪಡ್ಕೊಂಡಿದ್ದ. ನಂಬರ್ ಒನ್ ಯಾರು, ನಂಬರ್ ಟೂ ಯಾರು, ಇವರಿಬ್ಬರ ಅಭಿಮಾನಿಗಳ ನಡುವೆ ಆಗುತ್ತಿರುವಂಥ ಒಂದು ಕ್ಲ್ಯಾಶ್ಗೆ ಈ ಒಂದು ವಿಡಿಯೋ ಕಂಪ್ಲೀಟ್ ಆಗಿ ಉತ್ತರವನ್ನು ಕೊಡುತ್ತೆ. ಇಬ್ಬರ ಅಭಿಮಾನಿಗಳು ಕೂಡ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಲೇಬೇಕು. ಯಾರು ನಂಬರ್ ಒನ್, ಯಾರು ನಂಬರ್ ಟೂ. ಮೊದಲಿಗೆ ಕನ್ಫ್ಯೂಷನ್ ಬೇಡ, ನಂಬರ್ ಒನ್ ಮತ್ತು ನಂಬರ್ ಟೂ ಯಾರು ಅಂತ ಹೇಳ್ಬಿಡ್ತೀನಿ. ಅದಾದ ನಂತರ ಅವರ ಅಭಿಮಾನಿಗಳು ಎಷ್ಟು, ಅವರ ಅಭಿಮಾನಿಗಳು ವೋಟ್ ಮಾಡಿದ್ರೆ ಎಷ್ಟು ಪ್ರಮಾಣದಲ್ಲಿ ವೋಟ್ ಮಾಡ್ತಾರೆ, ನಿಜವಾದ ಅಭಿಮಾನಿಗಳೆಷ್ಟು, ಅದರಲ್ಲಿ ವೋಟ್ ಮಾಡುವಂಥ ಅಭಿಮಾನಿಗಳೆಷ್ಟು, ವೋಟ್ ಮಾಡಿದ್ರೆ ಎಕ್ಸಾಕ್ಟಾಗಿ ವೋಟಿಂಗ್ ನಂಬರ್ಸ್ ಎಷ್ಟು ಬರುತ್ತೆ, ಎಲ್ಲವನ್ನು ಕೂಡ ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. ನಿಮಗೆ ಫೈನಲ್ ಆಗಿ ಉತ್ತರ ಸಿಗುತ್ತೆ ಯಾರು ನಂಬರ್ ಒನ್ ಅಂತ ಹೇಳಿ. ಹಾಗಾಗಿ ಮಿಸ್ ಮಾಡದೆ ನೋಡಿ. ನಂಬರ್ ಒನ್ನಲ್ಲಿ ಬರ್ತಾ ಇರುವಂಥ ಸ್ಪರ್ಧಿ ಬೇರೆ ಯಾರು ಅಲ್ಲ, ಬಿಗ್ ಬಾಸ್ ಸೀಸನ್ ಹನ್ನೆರಡರ T R P king, entertainment king Gilli Nata alias Nataraj number ಒನ್ನಲ್ಲಿ ರಾರಾಜಿಸುತ್ತಿರುವಂಥ ಸ್ಪರ್ಧಿ ಅಂತಲೇ ಹೇಳ್ಬೋದು. ಇವರಿಗೆ ಹ್ಯೂಜ್ ಲೆವೆಲಲ್ಲಿ ವೋಟಿಂಗ್ ಬಿದ್ದಿದೆ. ಸರಿಸುಮಾರು ಇವರ ನೂರು ಪರ್ಸೆಂಟ್ ಫಾಲೋವರ್ಸ್ನಲ್ಲಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟೇಜ್ ಫಾಲೋವರ್ಸ್ ವೋಟ್ ಮಾಡಿರುವಂಥ ಕಾರಣ ನಂಬರ್ ಒನ್ ಪ್ಲೇಸಲ್ಲಿ ಗಿಲ್ಲಿ ಬರ್ತಾರೆ. ಇನ್ನು ನಂಬರ್ ಟೂ ಅಲ್ಲಿ ಬರುವಂಥ ಸ್ಪರ್ಧಿ ರಕ್ಷಿತಾ ಶೆಟ್ಟಿ. ರಕ್ಷಿತಾಗೆ ಇರುವಂಥ ನೂರು ಪರ್ಸೆಂಟ್ ಫಾಲೋವರ್ಸಲ್ಲಿ ಹತ್ತರಿಂದ ಹನ್ನೆರಡು ಪರ್ಸೆಂಟೇಜ್ ಜನ ವೋಟ್ ಮಾಡಿರುವಂಥ ಕಾರಣ ರಕ್ಷಿತಾ ನಂಬರ್ ಟೂ ಅಲ್ಲಿ ಬರ್ತಾರೆ. ಇವರು ಕೂಡ ಹ್ಯೂಜ್ ನಂಬರ್ ಆಫ್ ವೋಟ್ಗಳನ್ನ ಪಡ್ಕೊಂಡಿದ್ದಾರೆ. ಇವಾಗ ನಾನು ಆ್ಯಕ್ಚುಯಲ್ ಮ್ಯಾಟ್ರಿಗೆ ಬರ್ತೀನಿ. ಇದರಲ್ಲಿ ನಂಬರ್ ಒನ್ ಯಾರು, ನಂಬರ್ ಟೂ ಯಾರು ಅಂತ ಹೇಳಿ ಎಕ್ಸಾಕ್ಟ್ ಆಗಿ ಹೇಳ್ತಾ ಹೋಗ್ತೀನಿ ಅವರಿಗೆ ಇರುವಂಥ ಫ್ಯಾನ್ ಬೇಸ್ನ ಮೇಲೆ. ಮೊದಲಿಗೆ ನಾನು ತೆಗೆದುಕೊಳ್ಳುತ್ತಿರುವಂಥ ನೇಮ್ ನಂಬರ್ ಟೂ ಸ್ಪರ್ಧಿ ರಕ್ಷಿತಾ ಶೆಟ್ಟಿ. ಇನ್ನು ರಕ್ಷಿತಾಗೆ ಇರುವಂಥ ಫಾಲೋವರ್ಸ್ ಬಂದು ನಾಲ್ಕು ಲಕ್ಷದ ಎಪ್ಪತ್ತ ಐದು ಸಾವಿರ ಜನ. ನಾನು ಇನ್ಸ್ಟಾಗ್ರಾಮ್ನ ಬೇಸ್ ಆಗಿ ತಗೊಳ್ತೀನಿ, ಯಾಕೆಂದರೆ ಮೋಸ್ಟ್ ಆಫ್ the followers ಜನ ಆ್ಯಕ್ಟಿವ್ ಇರುವಂಥದ್ದು ಸೋಷಿಯಲ್ ಮೀಡಿಯಾ ಅಂದರೆ ಅದು ಇನ್ಸ್ಟಾಗ್ರಾಮ್. ಹಾಗಾಗಿ ನಾನು ಅದನ್ನ ಬೇಸ್ ಆಗಿ ತಗೊಳ್ತೀನಿ. ಅಲ್ಲಿ ಇನ್ಕ್ರೀಸ್ ಆಗುವಂಥ ಫಾಲೋವರ್ಸ್ನ ಮೇಲೆ, ಅಲ್ಲಿ ಇರುವಂಥ ಪಾಪ್ಯುಲಾರಿಟಿಯ ಮೇಲೆ ಯಾರಿಗೆ ಎಷ್ಟು ಪ್ರಮಾಣದಲ್ಲಿ ವೋಟಿಂಗ್ ಆಗಿದೆ ಅಂತ ಹೇಳಿ ಒಂದು ಲೆವೆಲ್ನಲ್ಲಿ ಡಿಸೈಡ್ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ನಾನು ಇನ್ಸ್ಟಾಗ್ರಾಮ್ನ ಬೇಸ್ ಆಗಿ ತಗೊಳ್ತಾ ಇದ್ದೀನಿ. ಇನ್ಸ್ಟಾಗ್ರಾಮ್ನಲ್ಲಿ ರಕ್ಷಿತಾಗೆ ಇರುವಂಥ ಫಾಲೋವರ್ಸ್ ಬಂದು ನಾಲ್ಕು ಲಕ್ಷದ ಎಪ್ಪತ್ತ ಐದು ಸಾವಿರ. ಇದರಲ್ಲಿ ಬಿಗ್ ಬಾಸ್ನಿಂದ ಬಂದಿರುವಂಥ ಫಾಲೋವರ್ಸ್ ಎರಡು ಲಕ್ಷ ಅಂತ ಹೇಳಿ ನಾನು ಒಂದು ರ್ಯಾಂಡಮ್ ನಂಬರ್ನ ತಗೊಳ್ತಾ ಇದ್ದೀನಿ. ರಕ್ಷಿತಾ ಬಿಗ್ ಬಾಸ್ಗೆ ಬರೋಕ್ಕಿಂತ ಮುಂಚೆ ಅವಳಿಗೆ ಎಷ್ಟು ಫಾಲೋವರ್ಸ್ ಇದ್ದರು ಅಂತ ಹೇಳಿ ನನಗೆ ಪರ್ಸ್ನಲ್ಲಿ ಗೊತ್ತಿಲ್ಲ. ಗೊತ್ತಿರುವಂಥವ್ರು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನ ಕವರ್ ಮಾಡ್ತೀನಿ. ಇವಾಗ ನಾನು ರ್ಯಾಂಡಮ್ ಆಗಿ ಅವಳಿಗೆ ಮುಂಚೆ ಬರೋಕ್ಕಿಂತ ಮುಂಚೆ ಎರಡು ಲಕ್ಷದ ಎಪ್ಪತ್ತ ಐದು ಸಾವಿರ ಜನ ಇದ್ದರು, ಇವಾಗ ಎರಡು ಲಕ್ಷ ಎಕ್ಸ್ಟ್ರಾ ಸಿಕ್ಕಿದ್ದಾರೆ ಅಂತ ಹೇಳಿ ತಗೊಳ್ತಾ ಇದ್ದೀನಿ ರ್ಯಾಂಡಮ್ ಆಗಿ. ಇರುವಂಥ ಎರಡು ಲಕ್ಷ ಅಭಿಮಾನಿಗಳಲ್ಲಿ hard core B B fans ಅಂತ ಹೇಳಿ ಬರ್ತಾರೆ, ಆಯಿತಾ. Hard core B B fans ಅಂದರೆ ಬಿಗ್ ಬಾಸ್ನ ನಿರಂತರವಾಗಿ ಫಾಲೋ ಮಾಡುವಂಥ ಒಂದು ಅಭಿಮಾನಿಗಳು. ಅವರು ಪ್ರತಿನಿತ್ಯ, ಪ್ರತಿದಿನ, ಪ್ರತಿ ಕ್ಷಣ ಫಾಲೋ ಮಾಡ್ತಾ ಇರ್ತಾರೆ, ಹಾಗೆ ವೋಟ್ ಕೂಡ ಮಾಡ್ತಾ ಇರ್ತಾರೆ. ಅದು ಕೇವಲ ಎರಡು ಲಕ್ಷದಲ್ಲಿ ಎಂಟರಿಂದ ಹನ್ನೆರಡು ಪರ್ಸೆಂಟೇಜ್ ಜನ ಮಾತ್ರ. ಆ ಎಂಟರಿಂದ ಹನ್ನೆರಡು ಪರ್ಸೆಂಟೇಜ್ ವೋಟ್ ಅಂದರೆ ಎರಡು ಲಕ್ಷದಲ್ಲಿ ಹದಿನಾರು ಸಾವಿರದಿಂದ ಇಪ್ಪತ್ತ ನಾಲ್ಕು ಸಾವಿರ ವೋಟರ್ಸ್ ಬರ್ತಾರೆ. ಇನ್ನು ಸಪೋರ್ಟರ್ಸ್ ಅಂತ ಹೇಳಿ ಬರ್ತಾರೆ. ಸಪೋರ್ಟರ್ಸ್ ಅಂದರೆ ಬಿಗ್ ಬಾಸ್ನ ಅತಿಯಾಗಿ ಫಾಲೋ ಮಾಡೋದಿಲ್ಲ, ಇಪ್ಪತ್ನಾಲ್ಕು ಗಂಟೆ ವಾಚ್ ಮಾಡೋದಿಲ್ಲ, ಬದಲಾಗಿ ವೋಟ್ ಮಾಡ್ತಾರೆ, ಬಿಗ್ ಬಾಸ್ನ ನೋಡ್ತಾರೆ, ಸ್ಪರ್ಧಿಗಳನ್ನ ಇಷ್ಟಪಡ್ತಾರೆ ಅಷ್ಟೇ. ಆ ರೀತಿಯಾಗಿರುವಂಥ ಫಾಲೋವರ್ಸ್ ಹತ್ತರಿಂದ ಹದಿನೈದು ಪರ್ಸೆಂಟೇಜ್ ಜನ ಬರ್ತಾರೆ ಈ ಒಂದು ಎರಡು ಲಕ್ಷದಲ್ಲಿ. ಅಂದರೆ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ವೋಟರ್ಸ್ ಈ ಒಂದು ಕೆಟಗರಿಯಲ್ಲಿ ಬರ್ತಾರೆ. ಇನ್ನು ಮೂರನೆಯ ಕೆಟಗರಿ ಕ್ಯಾಶುವಲ್ ಅಥವಾ ಸೈಲೆಂಟ್ ಫಾಲೋವರ್ಸ್ ಅಂತ ಹೇಳಿ, ಇದು ಎಪ್ಪತ್ತ ಮೂರರಿಂದ ಎಂಬತ್ತ ಎರಡು ಪರ್ಸೆಂಟೇಜ್ ಬರ್ತಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಅತಿ ಹೆಚ್ಚಾಗಿರುವಂಥದ್ದು ಇದೇ ಕೆಟಗರಿಯ ಫಾಲೋವರ್ಸ್. ಇವರು ಕೇವಲ ರೀಲ್ಸ್ ನೋಡಿ ಇಷ್ಟಪಡ್ತಾರೆ, ರೀಲ್ಸ್ನ ನೋಡ್ತಾರೆ, ಇಷ್ಟ ಆಯಿತು ಅಂದರೆ ಫಾಲೋ ಮಾಡ್ತಾರೆ ಅಷ್ಟೇ. ಅವರು ಬಿಗ್ ಬಾಸ್ನ ಫಾಲೋ ಮಾಡೋದಿಲ್ಲ, ಆ ಒಂದು ರೀಲ್ಸ್ನ ಮಾತ್ರ ಇಷ್ಟಪಟ್ಟು ಫಾಲೋ ಮಾಡಿರ್ತಾರೆ ಅಷ್ಟೇ. ಹಾಗಾಗಿ ಅವರು ಬಿಗ್ ಬಾಸ್ನ ವೋಟರ್ಸ್ ಆಗಿರೋದಿಲ್ಲ, ಇವರು ವೋಟಿಂಗ್ ಮಾಡೋದಿಲ್ಲ. ಹಾಗಿದ್ರೆ ವೋಟ್ ಮಾಡುವಂಥವ್ರು ಯಾರಪ್ಪ ಅಂದರೆ category one hard core B B fans ಮತ್ತು ಸಪೋರ್ಟರ್ಸ್, ಈ ಎರಡು ಕೆಟಗರಿಯ ಅಭಿಮಾನಿಗಳು ಮಾತ್ರ ವೋಟ್ ಮಾಡ್ತಾರೆ ಅಷ್ಟೇ. ಸೊ ಈ ಎರಡು ಕೆಟಗರಿಯ ಒಂದು ಅಭಿಮಾನಿಗಳ ಮೇಲೆ ಎಷ್ಟು ಪ್ರಮಾಣದ ವೋಟಿಂಗ್ ಆಗಿದೆ ಅಂದರೆ ಮಿನಿಮಮ್ ಆಗಿ ಆದರೆ ಮೂವತ್ತ ಆರು ಸಾವಿರ ವೋಟರ್ಸ್ ಇದ್ದಾರೆ, ಸ್ಟ್ರಾಂಗ್ ಆಗಿ ಆದರೆ ನಲವತ್ತ ಐದು ಸಾವಿರ ವೋಟರ್ಸ್ ಇದ್ದಾರೆ. ಪೀಕ್ ಲೆವೆಲ್ ರಿಯಲಿಸ್ಟಿಕ್ ಅಂದರೆ ಇದನ್ನು ಮೀರಿ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಐವತ್ತ ನಾಲ್ಕು ಸಾವಿರ ವೋಟರ್ಸ್ ರಕ್ಷಿತಾಗೆ ರಿಯಲ್ ಆಗಿ ವೋಟ್ ಮಾಡುವಂತಹ ಒಂದು ಅಭಿಮಾನಿಗಳು. ವೋಟಿಂಗ್ನ ರೂಲ್ನ ಪ್ರಕಾರ ಎಷ್ಟು ಪ್ರಮಾಣದಲ್ಲಿ ವೋಟಿಂಗ್ ಆಗಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಬಿಗ್ ಬಾಸ್ನ ವೋಟಿಂಗ್ ರೂಲ್ ತೊಂಬತ್ತೊಂಬತ್ತು ವೋಟ್ ಪರ್ ಡೇ ಒಬ್ಬ ಪರ್ಸನ್ಗೆ ಅಲ್ವಾ. ಹಾಗಾಗಿ ಇವಾಗ ಟೂ ಡೇಸ್ ಆಗಿದೆ ವೋಟಿಂಗ್ ಓಪನ್ ಆಗಿಬಿಟ್ಟು, ಪರ್ ಪರ್ಸನ್ಗೆ ನೈಂಟಿ ನೈನ್ ವೋಟ್ ಅಂದರೆ ನೂರ ತೊಂಬತ್ತೆಂಟು ವೋಟ್ ಆಗುತ್ತೆ. ಸೊ ಇದನ್ನ ಕನ್ಸರ್ವೇಟಿವ್ಲಿ ನಾವು ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. ಮೂವತ್ತಾರು ಸಾವಿರ ಇಂಟು ಒನ್ ನೈಂಟಿ ಏಯ್ಟ್ ಅಂದರೆ ಎಪ್ಪತ್ತ ಒಂದು ಲಕ್ಷದ ಇಪ್ಪತ್ತ ಎಂಟು ಸಾವಿರ ವೋಟಿಂಗ್ ಬೀಳುತ್ತೆ. ಸ್ಟ್ರಾಂಗ್ ಝೋನಲ್ಲಿ ಇದನ್ನ ಕ್ಯಾಲ್ಕುಲೇಷನ್ ಮಾಡಿದ್ರೆ ಎಂಬತ್ತ ಒಂಬತ್ತು ಲಕ್ಷ ಬರುತ್ತೆ. ಪೀಕ್ ಲೆವೆಲ್ನ ರಿಯಲಿಸ್ಟಿಕ್ಕಲ್ಲಿ ನಾವು ಇದನ್ನ ಕ್ಯಾಲ್ಕುಲೇಷನ್ ಮಾಡಿದ್ರೆ ಒಂದು ಕೋಟಿಯ ಏಳು ಲಕ್ಷದ ಸಮಥಿಂಗ್ ಬರುತ್ತೆ ಈ ಒಂದು ವೋಟಿಂಗ್ನ ವೋಟರ್ಸ್ನ ಒಂದು ಫೈನಲ್ ಔಟ್ಪುಟ್ನ ನಂಬರ್ಸ್. ಸೊ ರಿಯಲಿಸ್ಟಿಕ್ಕಾಗಿ ನಾನು ಹೇಳಬೇಕು ಅಂದರೆ ಎರಡು ದಿನದಲ್ಲಿ ರಕ್ಷಿತಾಗಿ ಬಿದ್ದಿರುವಂಥ ವೋಟ್ ಎಪ್ಪತ್ತು ಲಕ್ಷದಿಂದ ಒಂದು ಕೋಟಿಯ ಹತ್ತು ಲಕ್ಷ. ಬಿಗ್ ಬಾಸ್ಗೆ ಬಂದ ಮೇಲೆ ಆಗಿರುವಂಥ ಫಾಲೋವರ್ಸ್ನ ಒಂದು ಕ್ಯಾಲ್ಕುಲೇಷನ್ ಮಾಡಿದ್ದೀನಿ. ಬಿಗ್ ಬಾಸ್ಗೆ ಬರೋಕ್ಕಿಂತ ಮುಂಚೆ ಇದ್ದಂಥ ಅಭಿಮಾನಿಗಳು ಅವಳಿಗೆ ವೋಟ್ ಮಾಡಲ್ವಾ ಅಂತ ಹೇಳಿ ನೀವೊಂದು ಕ್ವಶನ್ನ ಮಾಡ್ಬೋದು, ಅದನ್ನು ಕೂಡ ಕ್ಯಾಲ್ಕುಲೇಷನ್ ಮಾಡ್ತೀನಿ ಆಯಿತಾ. ಈ ಬಿಗ್ ಬಾಸ್ಗೆ ಹಿಂದೆ ಇದ್ದಂಥ ಅಭಿಮಾನಿಗಳು ಯಾರು ಕೂಡ ಬಿಗ್ ಬಾಸ್ನ ಅಭಿಮಾನಿಗಳಲ್ಲ. ಅವಳ ಒಂದು ವೈಯಕ್ತಿಕ ವೀಡಿಯೋಗಳನ್ನು, ಕುಕ್ಕಿಂಗ್ನ, ಅವಳ ಒಂದು ಬಿಹೇವಿಯರ್ಸ್ನ ನೋಡಿ ಇಷ್ಟಪಟ್ಟಂತಹ ಅಭಿಮಾನಿಗಳು ಅಷ್ಟೇ. ಅವ್ರು ಯಾರು ಕೂಡ ಬಿ ಬಿ ಅಭಿಮಾನಿಗಳಲ್ಲ ಅವರು. ಹಾಗೆ ಅವರು ಬಿಗ್ ಬಾಸ್ನ ಕಂಪ್ಲೀಟಾಗಿ ಫಾಲೋ ಮಾಡ್ತಾರೆ ಅಂತ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಅವರಲ್ಲಿ ನಾವು ಒಂದು ನಂಬರ್ಸ್ನ ತಗೊಳ್ಳೋದಾದರೆ ಲೋ ಆಗಿ ಟೂ ಪರ್ಸೆಂಟ್ ಜನ ವೋಟ್ ಮಾಡ್ಬೋದು, ನಾರ್ಮಲ್ ಆಗಿ ತ್ರೀ ಪರ್ಸೆಂಟೇಜ್ ಜನ ವೋಟ್ ಮಾಡಿರ್ಬೋದು. ಇನ್ನೂ ಕೂಡ ಅಪ್ಪರ್ ರಿಯಲಿಸ್ಟಿಕ್ ಆಗಿ ಒಂದು ನಾಲ್ಕು ಪರ್ಸೆಂಟೇಜ್ ಜನ ವೋಟ್ ಮಾಡಲಿಕ್ಕೆ ಸಾಧ್ಯ ಇದೆ. ಅಂದರೆ ಐದೂವರೆ ಸಾವಿರದಿಂದ ಹನ್ನೊಂದು ಸಾವಿರ ತನಕ ಜನ ಹೊಸದಾಗಿ ವೋಟ್ ಮಾಡಿರ್ಬೋದು ಹಳೆಯ ಅಭಿಮಾನಿಗಳು. ಸೊ ಅದನ್ನು ಕೂಡ ನಾವು ಕ್ಯಾಲ್ಕುಲೇಷನ್ ಮಾಡಿದ್ರೆ ನೈಂಟಿ ನೈನ್ ವೋಟ್ಸ್ಗೆ ಹತ್ತು ಲಕ್ಷದಿಂದ ಇಪ್ಪತ್ತ ಒಂದು ಲಕ್ಷ ತನಕ ವೋಟಿಂಗ್ ಆಗಿರುತ್ತೆ. ಇವಾಗ ಈ ಒಂದು ವೋಟ್ನ ಹಳೆಯ ವೋಟಿಂಗ್ನ ಲೀಸ್ಟ್ಗೆ ಆ್ಯಡ್ ಮಾಡಿದ್ರೆ ಎಂಬತ್ತೇಳು ಲಕ್ಷ ನಾರ್ಮಲ್ ಆಗಿ ಆಗುತ್ತೆ. ಸ್ಟ್ರಾಂಗ್ ಆಗಿ ಆದರೆ ಒಂದು ಕೋಟಿ, ಪೀಕ್ ಲೆವೆಲ್ ರಿಯಲಿಸ್ಟಿಕ್ಕಲ್ಲಿ ಆದರೆ ಒಂದು ಕೋಟಿಯ ಇಪ್ಪತ್ತ ಒಂಬತ್ತು ಲಕ್ಷ ವೋಟ್ನ ರಕ್ಷಿತಾ ಎರಡು ದಿನದಲ್ಲಿ ಪಡ್ಕೊಂಡಿದ್ದಾಳೆ. ಇದು ರಿಯಾಲಿಟಿಗೆ ಹತ್ತಿರ ಇರುವಂಥ ಒಂದು ಎಕ್ಸಾಕ್ಟ್ ನಂಬರ್. ಇವಾಗ ವೋಟಿಂಗ್ನಲ್ಲಿ ನಂಬರ್ ಒನ್ ಪ್ಲೇಸಲ್ಲಿ ಬರುವಂತಹ ಗಿಲ್ಲಿಯ ಫ್ಯಾನ್ ಬೇಸ್ ಮತ್ತು ವೋಟಿಂಗ್ನ ಕಂಪ್ಲೀಟ್ ಆಗಿ ಅನಾಲಿಸಿಸ್ ಮಾಡ್ತಾ ಹೋಗೋಣ. ಗಿಲ್ಲಿಗೆ ಇರುವಂಥ ಫಾಲೋವರ್ಸ್ ಬಂದು ಆರು ಲಕ್ಷ, ಅದರಲ್ಲಿ ಬಿಗ್ ಬಾಸ್ನಿಂದ ಬಂದಿರುವಂಥ ಫಾಲೋವರ್ಸ್ ಬಂದು ನಾಲ್ಕು ಲಕ್ಷ. ನೆನಪಿರಲಿ, ನಾಲ್ಕು ಲಕ್ಷ. ಹಳೆ ಫಾಲೋವರ್ಸ್ ಬಿಬಿಗಿಂತ ಮುಂಚೆ ಇದ್ದಂಥವ್ರು ಎರಡು ಲಕ್ಷ. ಇದರಲ್ಲಿ ಹಾರ್ಡ್ ಕೋರ್ ಬಿಬಿ ಫ್ಯಾನ್ಸ್ ಅಂತ ಹೇಳಿ ಬರ್ತಾರೆ. ಅಂದರೆ ಗಿಲ್ಲಿಯನ್ನು ಕಂಪ್ಲೀಟಾಗಿ ಫಾಲೋ ಮಾಡುವಂಥವ್ರು, ಬಿಗ್ ಬಾಸ್ನ ಕಂಪ್ಲೀಟಾಗಿ ಫಾಲೋ ಮಾಡುವಂಥವ್ರು, ಇಪ್ಪತ್ನಾಲ್ಕು ಗಂಟೆ ಕೂಡ ಬಿಗ್ ಬಾಸ್ನ ನೋಡುವಂಥವ್ರು, ವೋಟ್ ಮಾಡುವಂಥವ್ರು ಈ ಒಂದು ಕೆಟಗರಿಯಲ್ಲಿ ಬರ್ತಾರೆ. ಅದು ಹಂಡ್ರೆಡ್ ಪರ್ಸೆಂಟಲ್ಲಿ ಎಂಟರಿಂದ ಹನ್ನೆರಡು ಪರ್ಸೆಂಟೇಜ್ ಜನ ಬರ್ತಾರೆ. ಅಂದರೆ ಗಿಲ್ಲಿಯ ಓವರಾಲ್ ನಾಲ್ಕು ಲಕ್ಷ ಅಭಿಮಾನಿಗಳಲ್ಲಿ ಎಂಟರಿಂದ ಹನ್ನೆರಡು ಪರ್ಸೆಂಟೇಜ್ ವೋಟ್ ಈ ಒಂದು ಹಾರ್ಡ್ ಕೋರ್ ಬಿಬಿ ಫ್ಯಾನ್ಸ್ ಈ ಒಂದು ಕೆಟಗರಿಯಲ್ಲಿ ಆಗಿದೆ. ಇನ್ನು ಸಪೋರ್ಟರ್ಸ್ನ ಕೆಟಗರಿಯಲ್ಲಿ ಹತ್ತರಿಂದ ಹದಿನೈದು ಪರ್ಸೆಂಟೇಜ್ ವೋಟ್ ಆಗಿದೆ. ಹತ್ತರಿಂದ ಹದಿನೈದು ಪರ್ಸೆಂಟೇಜ್ ಜನ ಗಿಲ್ಲಿಗೆ ವೋಟ್ ಮಾಡುವಂಥ ಒಂದು ವೋಟರ್ಸ್ಗಳಾಗಿರ್ತಾರೆ. ಇವೆರಡನ್ನು ಕೂಡ ಕ್ಯಾಲ್ಕುಲೇಷನ್ ಮಾಡ್ತಾ ಹೋದರೆ ಹದಿನೆಂಟರಿಂದ ಇಪ್ಪತ್ತೇಳು ಪರ್ಸೆಂಟೇಜ್ ನ್ಯೂ ಫಾಲೋವರ್ಸ್ ಗಿಲ್ಲಿಗೆ ವೋಟ್ ಮಾಡಲಿಕ್ಕಿದ್ದಾರೆ. ಇದನ್ನು ಕ್ಯಾಲ್ಕುಲೇಷನ್ ಮಾಡ್ತಾ ಹೋದರೆ ಮಿನಿಮಮ್ ಅಲ್ಲಿ ಎಪ್ಪತ್ತ ಎರಡು ಸಾವಿರ ಜನ ಗಿಲ್ಲಿಗೆ ವೋಟ್ ಮಾಡಲಿಕ್ಕೆ ಸಾಧ್ಯ ಇದೆ. ಸ್ಟ್ರಾಂಗ್ ಆಗಿ ತಗೊಂಡ್ರೆ ತೊಂಬತ್ತು ಸಾವಿರ ಜನ ವೋಟ್ ಮಾಡಲಿಕ್ಕೆ ಸಾಧ್ಯ ಇದೆ. ಪೀಕ್ ಲೆವೆಲಲ್ಲಿ ಥಿಂಕ್ ಮಾಡಿದ್ರೆ ಪೀಕ್ ಲೆವೆಲ್ ಇದಕ್ಕಿಂತ ಮೇಲೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಇದು ಫೈನಲ್ ಅಂತ ನೋಡಿದ್ರೆ ಒಂದು ಲಕ್ಷದ ಎಂಟು ಸಾವಿರ ಪ್ಲಸ್ ಜನ ಗಿಲ್ಲಿಗೆ ವೋಟ್ ಮಾಡಲಿಕ್ಕೆ ಸಾಧ್ಯ ಇದೆ. ಇವಾಗ ಅದನ್ನು ವೋಟಿಂಗ್ನ ರೂಲ್ಸ್ಗೆ ಅಪ್ಲೈ ಮಾಡ್ತಾ ಹೋಗೋಣ. Ninety nine votes per day ಒಬ್ಬ ಪರ್ಸನ್ಗೆ ಆದರೆ ಎರಡು ದಿನದಲ್ಲಿ ಒಬ್ಬ ಪರ್ಸನ್ಗೆ ಒನ್ ನೈಂಟಿ ಏಯ್ಟ್ ವೋಟ್ನ ಹಾಕಲಿಕ್ಕೆ ಸಾಧ್ಯ ಇದೆ. ಎಪ್ಪತ್ತ ಎರಡು ಸಾವಿರ ಜನ ತಗೊಂಡ್ರೆ ಒಂದು ಕೋಟಿಯ ನಲವತ್ತ ಮೂರು ಲಕ್ಷ ಜನ ವೋಟ್ ಮಾಡಿದ್ದಾರೆ. ತೊಂಬತ್ತು ಸಾವಿರ ಸ್ಟ್ರಾಂಗ್ ಆಗಿ ತಗೊಂಡ್ರೆ ಒಂದು ಕೋಟಿಯ ಎಪ್ಪತ್ತ ಎಂಟು ಲಕ್ಷ ಜನ ವೋಟ್ ಮಾಡಿದ್ದಾರೆ. ಪೀಕ್ ಲೆವೆಲಲ್ಲಿ ತಗೊಂಡ್ರೆ ಎರಡು ಕೋಟಿಯ ಹದಿನಾಲ್ಕು ಲಕ್ಷ ಜನ ಗಿಲ್ಲಿಗೆ ವೋಟ್ ಮಾಡಿದ್ದಾರೆ ಕೇವಲ ಎರಡೇ ಎರಡು ದಿನದಲ್ಲಿ. ಇದು ತುಂಬಾನೇ ದೊಡ್ಡ ಹ್ಯೂಜ್ ನಂಬರ್ ಆಗುತ್ತೆ. ಎಸ್ಪೆಷಲಿ ಹೇಳಬೇಕು ಅಂದರೆ ವೀಕ್ ಡೇಸ್ನಲ್ಲಿ ಇದು ಫಿನಾಲೆ ಅಲ್ಲ, ಫಿನಾಲೆ ಅಲ್ಲದೆ ಇದ್ರೂ ಕೂಡ ಎರಡು ದಿನದಲ್ಲಿ ಗಿಲ್ಲಿಗೆ ಎರಡು ಕೋಟಿ ವೋಟ್ ದಾಟಿದೆ ಅಂದರೆ ಇದು one of the best season. ಹಾಗೆ ಎಲ್ಲ ಸೀಸನ್ಗಳ ವೋಟಿಂಗ್ನ ಬ್ರೇಕ್ ಮಾಡುವಂಥ ಸೀಸನ್ ಈ ಸೀಸನ್ ಹಾಗೆ ಆಗುತ್ತೆ. ಹಳೆಯ ಫಾಲೋವರ್ಸ್ನು ಕೂಡ ನಾನು ಈ ಒಂದು ಲೀಸ್ಟ್ಗೆ ಆ್ಯಡ್ ಮಾಡ್ತಾ ಹೋಗ್ತೀನಿ. ಹಳೆಯ ಫಾಲೋವರ್ಸ್, ಬಿಬಿಗಿಂತ ಮುಂಚೆ ಗಿಲ್ಲಿಗೆ ಇದ್ದಂಥ ಅಭಿಮಾನಿಗಳು, ಅವರು ಎಷ್ಟು ಪ್ರಮಾಣದಲ್ಲಿ ವೋಟ್ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿ, ಅವರು ಕೂಡ ಕೇವಲ ಒಂದು ಲೋ ಅಲ್ಲಿ ಮಾಡಿದ್ರೆ ಮೂರು ಪರ್ಸೆಂಟೇಜ್, ನಾರ್ಮಲಲ್ಲಿ ಮಾಡಿದ್ರೆ ನಾಲ್ಕು ಪರ್ಸೆಂಟೇಜ್, ಪರಲ್ಲಿ ಮಾಡಿದ್ರೆ ಐದು ಪರ್ಸೆಂಟೇಜ್, ಅದಕ್ಕಿಂತ ಜಾಸ್ತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದರ ಒಂದು ಕೌಂಟಿಂಗ್ನ ಮೇಲೆ ಆರು ಸಾವಿರದಿಂದ ಹತ್ತು ಸಾವಿರ ಜನ ನ್ಯೂ ವೋಟರ್ಸ್ ಗಿಲ್ಲಿಗೆ ಎಕ್ಸ್ಟ್ರಾ ಸಿಗ್ತಾರೆ ಇವಾಗ. ಸೊ ಅವರ ಒಂದು ವೋಟ್ನ ಕೂಡ ನಾವು ಕ್ಯಾಲ್ಕುಲೇಷನ್ ಮಾಡ್ತಾ ಹೋದರೆ ಹನ್ನೊಂದು ಲಕ್ಷದಿಂದ ಇಪ್ಪತ್ತು ಲಕ್ಷ ತನಕ ಎಕ್ಸ್ಟ್ರಾ ವೋಟ್ ಗಿಲ್ಲಿಗೆ ಇವಾಗ ಸಿಗುತ್ತೆ, ಆಯಿತಾ. ಇದನ್ನು ಕೂಡ ನಾನು ಫಸ್ಟ್ ಇರುವಂಥ ಒಂದು ಲೀಸ್ಟ್ಗೆ ಆ್ಯಡ್ ಮಾಡ್ತಾ ಹೋದರೆ ಸಿಗುವಂಥ ಒಂದು ಟೋಟಲ್ ನಂಬರ್ಸ್, ಕನ್ಸರ್ವೇಟಿವ್ಲಿ ಸಿಗುವಂಥ ಒಂದು ನಂಬರ್ಸ್ ಕೋಟಿಯ ಐವತ್ತೈದು ಲಕ್ಷ. ಸ್ಟ್ರಾಂಗಲ್ಲಿ ನೋಡಿದ್ರೆ ಒಂದು ಕೋಟಿಯ ತೊಂಬತ್ತ ನಾಲ್ಕು ಲಕ್ಷ. ಪೀಕ್ ಲೆವೆಲಲ್ಲಿ ಥಿಂಕ್ ಮಾಡಿದ್ರೆ ಎರಡು ಕೋಟಿಯ ಮೂವತ್ತ ನಾಲ್ಕು ಲಕ್ಷ ವೋಟಿಂಗನ್ನು ಗಿಲ್ಲಿ ಕೇವಲ ಎರಡು ದಿನದಲ್ಲಿ ಪಡ್ಕೊಂಡಿದ್ದಾನೆ. ಇದು ಎಕ್ಸಾಕ್ಟಾಗಿ ರಿಯಾಲಿಟಿಗೆ ಹತ್ತಿರ ಆಗಿರುವಂಥ ಒಂದು ನಂಬರ್ಸ್. ಬಿಗ್ ಬಾಸ್ನ ಒಳಗಡೆನೂ ಕೂಡ ಗಿಲ್ಲಿಗೆ ಇದೇ ಲೆವೆಲ್ನಲ್ಲಿ ವೋಟಿಂಗ್ ಬಿದ್ದಿರಲಿಕ್ಕೆ ಸಾಧ್ಯತೆ ಇದೆ. ಇದೇ ಬೇಸ್ನ ಮೇಲೆ ಫಿನಾಲೆಯಲ್ಲೂ ಕೂಡ ವೋಟಿಂಗ್ ಆಗೇ ಆಗುತ್ತೆ. ಇವಾಗ ಟಾಪ್ ಟೂಗೆ ಯಾರು ಬೇಕಾದರೂ ಎಂಟ್ರಿ ಕೊಡ್ಬೋದು. ಯಾಕೆಂದರೆ ಇವಾಗ ಧನುಷ್ ಅವರು ಕೂಡ ಒಂದು ಅಖಾಡಕ್ಕೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ಧನುಷ್ಗೂ ಕೂಡ ವೋಟಿಂಗ್ ಆಗ್ತಾ ಇದೆ. ಯಾಕೆ ಗೊತ್ತಿಲ್ಲ, ಹೇಗೆ ಗೊತ್ತಿಲ್ಲ, ಬಟ್ ವೋಟಿಂಗ್ ಆಗ್ತಾ ಇದೆ. ಹಾಗೆ ಸ್ಪಂದನಗೂ ಕೂಡ ವೋಟಿಂಗ್ ಆಗ್ತಾ ಇದೆ, ಕಾವ್ಯನಿಗೂ ಕೂಡ ವೋಟಿಂಗ್ ಆಗ್ತಾ ಇದೆ. ನಂಬರ್ ಒನ್ ಪ್ಲೇಸ್ನಲ್ಲಿ ಮತ್ತು ನಂಬರ್ ಟೂ ಪ್ಲೇಸ್ನಲ್ಲಿ ಅಂತಹ ಬದಲಾವಣೆಗಳು ಆಗಲಿಕ್ಕೆ ಸಾಧ್ಯ ಇಲ್ಲ. ಸ್ಪೆಷಲಿ ನಂಬರ್ ಒನ್ ಪ್ಲೇಸ್ನಲ್ಲಿ ಬದಲಾವಣೆ ಅಂತೂ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಈ ಸೀಸನ್ನಲ್ಲಿ ನಂಬರ್ ಒನ್ ಪ್ಲೇಸ್ನಲ್ಲಿ ಅವ್ರು ಬರ್ತಾರೆ ಅಥವಾ ಇವ್ರು ಬರ್ತಾರೆ ಅಂತ ಹೇಳಲಿಕ್ಕಂತೂ ಸಾಧ್ಯನೇ ಇಲ್ಲ. ಯಾಕೆಂದರೆ ಸಿಂಗಲ್ ಸಿಂಹ ಬಿಗ್ ಬಾಸ್ನ ರೂಲ್ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಇರುವಂಥ ಫಾಲೋವರ್ಸ್ನಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟೇಜ್ ಮಾತ್ರ ವೋಟ್ ಮಾಡಲಿಕ್ಕೆ ಸಾಧ್ಯ, ಮಿಕ್ಕಿರುವಂಥವ್ರು ಮಾಡೋದಿಲ್ಲ. ದಯವಿಟ್ಟು ಅರ್ಥ ಮಾಡಿಕೊಂಡು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.